ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Yadagiri ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಜ್ಯಾಧ್ಯಕ್ಷರಾದ ವಾಸುದೇವ ಮೇಟಿ ಹಾಗೂ ಜಿಲ್ಲಾಧ್ಯಕ್ಷರಾದ ಮಲ್ಲನಗೌಡ ಎಸ್ ಹಗರಟಿಗಿ ಮತ್ತು ಹುಣಸಗಿ ತಾಲೂಕು ಅಧ್ಯಕ್ಷರು, Yadagiri ತಾಲೂಕು ಅಧ್ಯಕ್ಷರು, ವಡಿಗೇರ ತಾಲೂಕು ಅಧ್ಯಕ್ಷರು, ಸುರಪುರ ತಾಲೂಕು ಅಧ್ಯಕ್ಷರ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸುವ ಕುರಿತು ಹುಣಸಗಿ ತಾಲೂಕಿನ ನಾರಾಯಣಪುರ ಬಸವಸಾಗರ ಜಲಾಶಯದಿಂದ ಏಪ್ರಿಲ್ 15ರವರೆಗೆ ರೈತರಿಗೆ ಜನರಿಗೆ ನೀರು ಹರಿಸಬೇಕೆಂದು ಮನವಿಯನ್ನ ಸಲ್ಲಿಸಲಾಯಿತು. ಹಾಗೂ ಬೂದಿಹಾಳ ಪೀರಾಪುರಿ ಏತ ನೀರಾವರಿ ಕಾಮಗಾರಿಯನ್ನ ಸಂಪೂರ್ಣಗೊಳಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮತ್ತು ಬಸವಸಾಗರ ನಾರಾಯಣಪುರ ಡ್ಯಾಮಿಗೆ ಸಿಸಿ ಕ್ಯಾಮೆರಾ ಅಳವಡಿಸುವ ಬಗ್ಗೆ ಮಾನ್ಯ ಜಲಸಂಪನ್ಮೂಲ ಸಚಿವರಾದಂತಹ ಡಿಕೆ ಶಿವಕುಮಾರ್ ಅವರು ಉತ್ತರ karnataka ಭಾಗಕ್ಕೆ ಮಲತಾಯಿ ಧೋರಣೆಯನ್ನ ತೋರ್ತಿದ್ದಾರೆ, ಕೂಡಲೇ ಎಚ್ಚೆತ್ತುಕೊಳ್ಳಬೇಕೆಂದು ತಿಳಿಸಿದರು. ನಿಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲು ಕಾರಣ ಉತ್ತರ karnataka ದ ಮತದಾರರ ಮತ ಹಾಕಿರುವುದರಿಂದ ನಿಮಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಕೂಡಲೇ ಎಚ್ಚೆತ್ತುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ಏಪ್ರಿಲ್ 15ರವರೆಗೆ ರೈತರಿಗೆ ನೀರು ಹರಿಸಬೇಕೆಂದು karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡಿದ್ರು. ನೀವು ಏನಾದ್ರೂ ಏಪ್ರಿಲ್ 15ರವರೆಗೆ ರೈತರ ಜಮೀನಿಗೆ ನೀರು ಹರಿಸದಿದ್ರೆ ಮುಂದಿನ ದಿನಗಳಲ್ಲಿ ರೈತರು ಬೀದಿಗಿಳಿದು ಉಗ್ರ ಹೋರಾಟವನ್ನ ನಡೆಸ್ತಾರೆ ಅಂತ ಎಚ್ಚರಿಸಿದ್ರು. ವರದಿ ಹನುಮಂತರಾಯಗೌಡ, ನ್ಯೂಸ್ 26 ಕನ್ನಡ, ರಾಯಚೂರು.
ಅಧಿಕಾರಕ್ಕೆ ಬಂದಂತ ಮಾನ್ಯ ನೀರಾವರಿ ಮಂತ್ರಿಗಳೇ, ತೆಲಂಗಾಣಕ್ಕೆ ನೀರು ಬಿಡಬೇಕಾದ್ರೆ ಸೌಜನ್ಯಕ್ಕಾದ್ರೂ ಕೇಳಬೇಕಂತ ಅರಿವು ಇಲ್ಲ ಅಂದ್ರೆ ನೀನು ನೀರಾವರಿ ಮಂತ್ರಿ ಆಗಿ ನಾಲಾಯಕರು. ಸುಮಾರು 20-30 ವರ್ಷಗಳಿಂದ ರಾಜ್ಯದಲ್ಲಿ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಸಲಹಾ ಸಮಿತಿ ಸಭೆಯಲ್ಲಿ ಒಬ್ಬ ರೈತ ಮುಖಂಡರನ್ನು ಕರೆದು ಕೇಳುವ ಸೌಜನ್ಯ ನಿಮಗಿಲ್ಲ ಅಂದ್ರೆ ನಿಮಗೆ ಅರ್ಕಾತನ ಕಾರಣಕ್ಕಂತ ಓಟ್ ಕೇಳಕ್ ಬರ್ತೀರಲ್ಲ, ಎಷ್ಟು ರಾಜಕಾರಣಿಗಳೇ ಮೊದಲು ನಾಚಿಕೆ ಆಗಬೇಕು. ನೀವು ಅಧಿಕಾರ ಬೇಕಂದ್ರೆ ಓಟ್ ಹಾಕ್ಲಿಕ್ಕೆ ರೈತರು ಬೇಕು. ಅದೇ ರೈತ ಇವತ್ತು 35-50 ಕಿಲೋಮೀಟರ್ 13 ಏಳೂರು ಮಲ್ಲ ಕೆಂಬಾರಿ ಪಟ್ಟಿಗಳಿಂದ ಹಿಡಿದುಕೊಂಡು ವಡಗೇರಿ, ಶಾಪೂರ್, ದೇವದುರ್ಗ, ರಾಯಚೂರು, ಲಿಂಗಸೂರು ಗ್ರಾಮಗಳಿಂದ, ತಾಲೂಕುಗಳಿಂದ ಇವತ್ತು ನೀರು ಕೇಳಕ್ ಬಂದು ನಾವು ರೋಡಿ ಕುಂದಂತ ಪರಿಸ್ಥಿತಿ ಆಗಿದಲ್ಲ. ಇವತ್ತು ನಿಮಗೆ ಮನೆ ಧಿಕ್ಕಾರ ಹೇಳ್ತೀವಿ. ಮಾನ್ಯ ಅಧಿಕಾರಿಗಳೇ, ನಾವೇನಾದ್ರೂ ಮಾತಾಡಿದ್ರೆ ನಿಮ್ಗೆ ಲೋ ಅಂತ ಕೇಳ್ತೇವೆ. ನಮ್ಮ ರೈತರ ಕೈಯಿಂದ ಲೋ ಅಂತ ಕೇಳ್ತೇವೆ. ಕೆನಲ್ ದಂಡಿಗೆ ನಿಂತು ರಾತ್ರಿ 11 ಗಂಟೆಗೆ 12 ಗಂಟೆಗೆ ಅವರ ಮಕ್ಕಳನ್ನು ಬಿಟ್ಟು, ಸಂಸಾರವನ್ನು ಬಿಟ್ಟು ಕೆನಾಲ್ ನೀರಿಗೆ ಅರ್ಜಿ ಕಾಯ್ತಾ ಇರ್ತಾರೆ. ನಾವು ಬಿಡುವುದಿಲ್ಲ ಅಂತ ಹೇಳ್ತೀವಿ. ನಮ್ಮ ರೈತ ಮನಸ್ಸು ಮಾಡಿದ್ರೆ ಆಫೀಸ್ ಕೊಡಕ್ಕೆ ಶಕ್ತಿ ಅದ. ಆದ್ರೂ ಅಂತ ಕೆಲಸ ನಾವು ಮಾಡಂಗಿಲ್ಲ. ಕಾರಣ, ನಾವು ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತನ ಮಕ್ಕಳು.
ಜಲಾಶಯದಲ್ಲಿ ಕೂಡ 104 TMC ನೀರಿತ್ತಂತೇಳಿ ಸರ್ಕಾರ ದೃಢೀಕರಣ ಮಾಡಿತ್ತು. ನಮ್ಮಲ್ಲಿಯೂ ಕೂಡ ಅತಿ ಹೆಚ್ಚು ನೀರು ಇದೆ ಅಂತೇಳಿ ಸರ್ಕಾರ ಹೇಳಿಕೆ ನೀಡಿದೆ. ನಾವಂತೀವಿ, ಈ JSW ಅವರಿಗೆ ನೀರು ಕೊಟ್ರೆ ನಮ್ಮಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದ. ಅವರಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಏನಾದರೂ ಅಭಿವೃದ್ಧಿಗಾಗಿ ಏನಾದರೂ ಅವರು ಉದ್ಯೋಗಕ್ಕಾಗಿ ತಗೊಂಡಿದ್ದಾರ? ಏನೂ ಇಲ್ಲ. ಮತ್ತು ಈ ಭಾಗದಾಗ JSWನ MD ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಾವು ಕುಡಿಯುವ ನೀರನ್ನು ನಾವು ಪ್ರತಿ ಹಳ್ಳಿಗೆ ಕೊಟ್ಕೊಂತ ಹೋಗಿದ್ದೀವಿ ಅಂತೇಳಿ. ತಮ್ಮ ಮೂಲಕ ನಾನು ಆ JSW MD ಅವರಿಗೆ ಕೇಳಕ್ಕೆ ಸ್ಪಷ್ಟನೆ ಕೇಳಕ್ಕೆ ಬಯಸ್ತೀನಿ, ಯಾವ ತಾಲೂಕಿಗೆ ನೀವು ನೀರು ಕೊಟ್ಟಿದ್ದೀರಿ? ಸುಮ್ಮನೆ ಗಾಳಿ ಮಾತಾಡಬಾರ್ದು. ಅದನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಗಮನಿಸಬೇಕು ಮತ್ತು ನೀರಾವರಿ ಮಂತ್ರಿಗಳು ಕೂಡ ಸಭೆಗಳನ್ನು ಮಾಡಬೇಕು. ಈ ಭಾಗದೊಳಗೆ ಸಭೆಗಳನ್ನು ಮಾಡಿ ಮುಂದಿನ ಒಂದು ಹೇಳಿಕೆಗಳನ್ನು ಕೊಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.
ಈಗ ಈ ಯೋಜನೆ ನಿರ್ಮಾಣ ಆಗಬೇಕಾದ್ರೆ ಡ್ಯಾಮ್ಗಳು, ಕೆನಾಲ್ಗಳು ಎಲ್ಲ ನಿರ್ಮಾಣ ಆಗಬೇಕಾದ್ರೆ ಬಹಳಷ್ಟು ಜನ ಆಫೀಸರ್ಸ್ ಇಲ್ಲಿ ಕೆಲಸ ಮಾಡ್ತಿದ್ರು. ಅವರೆಲ್ಲರಿಗೂ ಸಮೇತ ಅಗತ್ಯವಾದಂಥ ಭೂಮಿ ಸೌಲಭ್ಯನ ಕಲ್ಪಿಸಬೇಕಾಗಿತ್ತು. ಹಾಗಾಗಿ ಮಾಡಿದ್ದಾರೆ, ಹೆಚ್ಚಿಗೆ ತಗೊಂಡಿದ್ದಾರೆ. ಅದೆಲ್ಲವೂ ಸಮೇತ ಈಗ ನಮ್ಮದು ಸಮೇತ ಏನು ಆಫೀಸಿದ್ದು ಸಮೇತ ಸ್ಟ್ರೆಂತ್ ಕಡಿಮೆ ಆಗಿದೆ. ಬಹಳಷ್ಟು ಹಳೆ ಕಟ್ಟಡಗಳು ಇರ್ತಕ್ಕಂಥದ್ದು, ಸುಮಾರು 40-50 ವರ್ಷದಿಂದ ಕಟ್ಟಿದಂಥ ಕಟ್ಟಡಗಳು, ಶೀಟಿನ ಕಟ್ಟಡಗಳು ಕೆಲವು ಬಿದ್ದೋಗಿದ್ದಾವೆ. ಫಸ್ಟು ನಾವೇನು ಮಾಡಿದ್ದೀವಿ ಅಂತಂತಂದರೆ, ಇಲ್ಲಿ ಮೊದಲು ಈ ಪ್ರದೇಶಕ್ಕೆ ಬರ್ತಕ್ಕಂಥ ಯಾರು ಸರ್ಕಾರಿ ನೌಕರರಿಗೆ ಮೊದಲನೇದಾಗಿ ಎಲ್ಲ ಆದ್ಯತೆಗಳನ್ನ ಅವರಿಗೆ ಕೊಡ್ತಾ ಇದ್ದೀವಿ. ಯಾಕಂತಂದರೆ ಇಲ್ಲಿ ಎಜುಕೇಷನ್ನು ಎಲ್ಲವೂ ಸಮೇತ ಕಷ್ಟ ಇದೆ, ಇಲ್ಲಿ ಬಂದು ಕೆಲಸ ಮಾಡೋದು ಕಷ್ಟ ಇದೆ, ಸೌಲಭ್ಯಗಳು ಕಡಿಮೆ ಇರೋದ್ರಿಂದ ಹಾಗಾಗಿ ಎಲ್ಲರಿಗೂ ಸಮೇತ ಫಸ್ಟ್ ಪ್ರಿಯಾರಿಟಿ ಸರ್ಕಾರಿ ನೌಕರಿಗೆ ನಾವು ಕ್ವಾರ್ಟರ್ಸ್ಗಳನ್ನ ಅಲಾಟ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಉಳಿದಂಥದ್ದು ಏನಂತಂದರೆ ಅನಾಥರೈಸ್ ಆಕ್ಯುಪೇಷನು ಇದೆ. ಅನಾಥರೈಸ್ ಆಕ್ಯುಪೇಷನ್ ಆಗಿರ್ತಕ್ಕಂಥದ್ದನ್ನು ತೆರವು ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಆಗಿದೆ. ಅದ್ರ ಪ್ರಕಾರ ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಮತ್ತು SC ಅವರು ಸಮೇತ ಈಗಾಗಲೇ
ಸರ್, ಇವಾಗ
ನಾಲ್ಕು ವಲಯಗಳನ್ನು ಮಾಡ್ಕೋಬೇಕಂತ ಆಗಿದೆ.
ಎಲ್ಲ KBJನಲ್ಲಿ ಎಲ್ಲ ಕಡೆನೂ ಸಮೇತ ಏನಾಗಿದೆ, ಅದು ಅನಧಿಕೃತ ಅಧಿಭಾಗದಾರರನ್ನ ತೆರವು ಮಾಡುವಂಥದ್ದು 74ನೇ ಇಸ್ವಿ 80ನೇ ಇಸ್ವಿನಲ್ಲೇ ಸಮೇತ ಕಾಯ್ದೆಗಳಾಗಿದೆ. ಆ ಕಾಯ್ದೆ ಪ್ರಕಾರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ಗೆ ಪವರ್ಸನ್ನು ಸಮೇತ ಕೊಟ್ಟಿದ್ದಾರೆ. ಅವರು ಈ ರೀತಿ ಕಾರ್ಯೋನ್ಮುಖರಾಗ್ತಾರೆ. ಇದೆ, ಬಹಳಷ್ಟು ಎನ್ಕ್ರೋಚ್ಮೆಂಟ್ಸ್ ಇದೆ, ಅವೆಲ್ಲನೂ ತೆರವು ಮಾಡಬೇಕು. ಸೆಟ್ರೇಟ್ ಮಾಡ್ತಾರೆ. ಕೆಲವು ಏನಂತಂದ್ರೆ ಅವರೇ ವಾಸ ಇದ್ದು ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಬಾಡಿಗೆ ಕಟ್ಟಿಸ್ಕೊಂಡು ಇದು ಮಾಡ್ತಾರೆ. ಆ ಕಟ್ಟಡಗಳಲ್ಲಿ ಯಾವುದೇ ತರ ಹೆಚ್ಚುವರಿ ಕಟ್ಟಡ ಕಟ್ಟೋದು ಅದು ಯಾವುದು ಮಾಡ್ಲಿಕ್ಕೆ ಅವಕಾಶಗಳಿಲ್ಲ.
ಕೆಲವು ಪ್ರಭಾವಿಗಳು ಕೆಲವು ಕಡೆ ಎಲ್ಲ ಒತ್ತುವರಿ ಮಾಡಿಕೊಂಡಿರ್ತಕ್ಕಂಥದ್ದು ನಡೀತಾ ಇದೆ ಅಂತ.
ಕಟ್ಟಬೇಕು ಅಂತಂದ್ರೆ ಎಲ್ಲ ಥರದ ವಿಚಾರಗಳು ಇದೆ. ಇದರಲ್ಲಿ ಬಹಳಷ್ಟು ಕೋರ್ಟಲ್ಲೂ ಸಮೇತ ಕೇಸ್ಗಳಿದೆ. ನಾವು ಮುಂದೆ ಹೋಗ್ತಾ ಇದೀವಿ. ನಮಗೂ ಸಮೇತ ಏನಂದ್ರೆ ಎಲ್ಲ ಕೆಲಸಗಳ ಮಧ್ಯೆ ಇವನ್ನು ಮಾಡಬೇಕು, ಹಾಗಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಈ ತೆರವು ಕಾರ್ಯಕ್ರಮ ಕಾರ್ಯಾಚರಣೆ ನಡೆಯುತ್ತೆ, ಪ್ರಾರಂಭ ಆಗುತ್ತೆ. ಇಲ್ಲ
ಸರ್, ಈಗ ಜಲಾಶಯದ ನೀರನ್ನು ರಾತ್ರೋರಾತ್ರಿ ಬಿಟ್ಟು ಸಲುವಾಗಿ ರೈತರು ಬೆಳೆಗೆ ನೀರು ಸಾಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಬೆಳೆಗೆ ನೀರು ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ.
ಇಲ್ಲ, ICC ನೋಡಿ ಏನಾಗಿದೆ ಅಂತಂದ್ರೆ, ಒಂದು ಬೆಳೆ ಅವಧಿ ಇರ್ತಕ್ಕಂಥದ್ದು 120ರಿಂದ 123 ದಿನ. 120ರಿಂದ 123 ದಿನ ನೀರಾವರಿಯನ್ನು ನಾವು ಮಾಡ್ತಾ ಇದ್ದೀವಿ. ಯಾಕೆ ನೀರು ಸಾಕಾಗ್ತಾ ಇಲ್ಲ, ಯಾಕೆ ಹೆಚ್ಚಿಗೆ ಆಗ್ತಿದೆ ಅಂತಂತಂದ್ರೆ, ಅವರು ಹೇಳ್ತಕ್ಕಂಥ ವಿಚಾರ ಏನಂದ್ರೆ, ಇಲ್ಲಿ ನಮಗೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ನಿಧಾನವಾಗಿ ನಿಧಾನವಾಗಿ ನಾವು ಇದನ್ನ ನಾಟಿ ಮಾಡಿದ್ದೀವಿ, ನೀರು ಕೊಡಿ ಅಂತೇಳಿ. ಇದು ಒಂದು ವಿಚಾರ ಏನಂದ್ರೆ, ರೈತರು ಮತ್ತೆ ಅಧಿಕಾರಿ ಅನ್ನೋಂಥದ್ದು ಬೇರೆ ಬೇರೆ ಏನಿಲ್ಲ. ಅಧಿಕಾರಿಗಳು ಮನೆಗೆ ತಗೊಂಡೋಗಲ್ಲ, ರೈತರು ಮನೆಗೆ ತಗೊಂಡೋಗಲ್ಲ. ನೀರು ಬೇಕಿರ್ತಕ್ಕಂಥ ನೀರನ್ನ ನಮ್ಮ ಹತ್ರ ಇರ್ತಕ್ಕಂಥದ್ದನ್ನ ಅತ್ಯುತ್ತಮವಾಗಿ ಬಳಸಬೇಕಾಗಿದಾಗ ಏನಂದ್ರೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡಬೇಕು. ಈಗ ಪ್ರಾರಂಭದಲ್ಲಿ ಒಂದೇ TMC ಬೇಕು, ಕೊನೆ ತನಕನೂ ಒಂದೇ TMC ಬೇಕು ಅಂತ ಪ್ರಾರಂಭ ಮಾಡ್ಬೇಕಾದ್ರೆ ಕಡಿಮೆ ನೀರು ತಗೊಂಡು ನಮ್ಮ ಹತ್ರನೇ ಉಳಿದಿರುತ್ತೆ, ಎಲ್ಲೂ ಹೋಗಲ್ಲ.
ಅಲ್ಲ, ಇವತ್ತಿನ ರೈತರ ಹೋರಾಟಕ್ಕೆ ತಾವು ಯಾವ ರೀತಿ ಸ್ಪಂದನೆ ಕೊಟ್ರಿ, ಏನು ಹೇಳಿದ್ರಿ ಅಂತ?
ನಾನೀಗಾಗಲೇ ಅದನ್ನು ತಿಳಿಸಿದೆ.
ಇನ್ನೊಂದು ಸರ್ ನಮ್ಗೆ ಯಾಕೆ ನಾವು ಈಗ ಬಂದ್ವಿ ಅಷ್ಟೇ.
ಓಕೆ, ಈಗೇನಂತಂತಂದರೆ 23ರವರೆಗೆ ICC ತೀರ್ಮಾನದ ಪ್ರಕಾರ ನೀರು ಕೊಡಲಿಕ್ಕೆ ನಮ್ಮ ಹತ್ರ ಜಲಾಶಯದಲ್ಲಿ ಸಂಗ್ರಹ ಇದೆ. ಅದರಲ್ಲಿ ಯಾವ ಥರದ ಕೊರತೆನೂ ಇಲ್ಲದಿರೋ ಥರ ನೀರನ್ನು ಕೊಡ್ತೀವಿ. 23ರ ನಂತರ ಏಪ್ರಿಲ್ 15ರವರೆಗೆ ನೀರಾವರಿ ಬೇಕು ಅಂತೇಳಿ ಎಲ್ಲ ರೈತ ಮಿತ್ರರುಗಳು ಸಮೇತ ಅವರ ನೇತಾರರ ಮುಖಾಂತರ ನಮಗೆ ಇದನ್ನು ತಿಳಿಸಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೊಟ್ಟಿದ್ದಾರೆ. 23ರವರೆಗೆ ನಮ್ಮ ಜಲಾಶಯದಲ್ಲಿ ಸಂಗ್ರಹ ಏನಿರುತ್ತೆ ಅದನ್ನು ನೋಡಿಕೊಂಡು ಮುಂದಿನ ತೀರ್ಮಾನವನ್ನು ತಗೊಳ್ಬೇಕು. ದಿಢೀರ್ ಅಂತ ಅಂತೇಳಿ ನಾವು ಹೇಳಲಿಕ್ಕೆ ಆಗೋದಿಲ್ಲ ಈಗ. ಯಾಕಂತಂದರೆ ಇರ್ತಕ್ಕಂಥ ಬಿರುಬಿಸಿಲು ಬೇರೆ ಇದೆ, ಯಾರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತ ಗೊತ್ತಾಗಿಲ್ಲ. ಬಟ್ ಏನೇ ಆದರೂ ಸಮೇತ ಜುಲೈವರೆಗೆ, ಜುಲೈ 15ರವರೆಗೆ ಕುಡಿಯೋ ನೀರಾಗಲಿ, ವಿದ್ಯುತ್ ಉತ್ಪಾದನೆಗಾಗಲಿ, ಬೇರೆ ಎಲ್ಲ ಅಂದರೆ ಅತ್ಯಗತ್ಯ ಬಳಕೆ ಅಂತ ಹೇಳ್ತೀವಿ, ಎಲ್ಲ ಬಳಕೆಗಳಿಗೂ ಸಮೇತ ನಾವು ನೀರನ್ನ ಇಟ್ಕೊಂಡಿದ್ದೀವಿ.
ಕುಡಿಯ
ಅದರಲ್ಲಿ ಯಾವ ಕೊರತೆನೂ ಇಲ್ಲ.
ಅಂದರೆ ಸರ್
ಒಂದೇ ಏನಂತಂತಂದರೆ ಅವ್ರು ಕೇಳ್ತಿರ್ತಕ್ಕಂಥದ್ದು 23 ನಂತರ 15ರವರೆಗೆ, ಏಪ್ರಿಲ್ 15ರವರೆಗೆ ನೀರು ಕೊಡಿ ಅಂತ ಅಂತೇಳಿ.
ಅಂದ್ರೆ
ಸರ್ ಇನ್ನೊಂದಿದೆ ಸರ್, 23 ಆದಮೇಲೆ ನಿಮ್ಮ ಡ್ಯಾಮ್ನಲ್ಲಿ ಎಷ್ಟು TMC ನೀರು ಉಳಿತೈತೆ? ಆಲ್ಮಟ್ಟಿ ಆ್ಯಂಡ್ ನಾರಾಯಣಪುರ ಎಷ್ಟು TMC ನೀರು ಉಳಿತೈತೆ ಸರ್?
ಅದನ್ನು 23ಕ್ಕೆ ಹೇಳಬೇಕು ನಾನು.
ಅಂದರೆ ಇವಾಗ ನೀವು ಆಲ್ಮೋಸ್ಟ್ ಆಲ್ ನೀವು ಹಾಕಿರ್ತಲ್ಲ, ಇವಾಗ ಸಲಹಾ ಸಮಿತಿ ಮೀಟಿಂಗ್ ಮಾಡಿದ್ರಿ ಸರ್,
ಯಾಕೆಂದರೆ ಇಲ್ಲಿ 11 TMC ಅಲ್ಲ, ಒಂದೇ
okay
ಸಲಹಾ ಸಮಿತಿ ಮೀಟಿಂಗ್ ಮಾಡಿದ್ರೆ ಸರ್, 23 ತನಕ ಮೀಟಿಂಗ್ ಮಾಡಿದ್ರೆ ಅದು ಹೇಳ್ತಿಲ್ಲ ಸರ್.
thank you sir.
ಇಲ್ಲ, ಮಾತಾಡಿದ್ದು ಕರೆಕ್ಟ್ ಅದ. ಬಟ್ ಅವತ್ತಿನ ದಿನ ಅವತ್ತೇ TMC ಗೊತ್ತಾಗತ್ತೆ.
ನೀರಾವರಿಗೆ ನೀರು ಕೊಡಲಿಕ್ಕೆ, ಆಮೇಲೆ ಕುಡಿಯೋ ನೀರಿರ್ಬೋದು, ಕೆರೆ ತುಂಬಿಸ್ಲಿಕ್ಕಾಗಿರ್ಬೋದು, RTPS YTPS ವಿದ್ಯುತ್ತನ್ನ ಉತ್ಪಾದನೆ ಮಾಡಲಿಕ್ಕಿರ್ಬೋದು, ಇಂಥ ವಿಚಾರಗಳಿಗೆ. ಮತ್ತು ಬಹಳ ಮುಖ್ಯವಾಗಿ ನಮಗೆ ಬಾಷ್ಪೀಕರಣ, ಈ ಪ್ರದೇಶದಲ್ಲಿ ಅತಿ ಹೆಚ್ಚಿನ ಬಿಸಿಲಿರೋದ್ರಿಂದ ಅತಿ ಹೆಚ್ಚು ಬಾಷ್ಪೀಕರಣವೂ ಸಮೇತ ಆಗ್ತಾ ಇರುತ್ತೆ. ಈ ಎಲ್ಲದಕ್ಕೂ ಅಗತ್ಯ ಇರತಕ್ಕಂಥ ಸಂಗ್ರಹ ನಮ್ಮಂತೂ ಇವತ್ತಿದೆ, ಯಾವುದಕ್ಕೂ ಸಮೇತ ತೊಂದರೆ ಆಗೋದಿಲ್ಲ. ಈ ಕ್ಷಣ ಅವರು ಕೇಳಿದ್ದೇನಂತಂದರೆ ಏಪ್ರಿಲ್ 15 ತನಕ ನೀರಾವರಿಯನ್ನು ನಮಗೆ ಕೊಡಬೇಕು ಅಂತ ಅಂತೇಳಿ. ತತ್ಕ್ಷಣ ನಾವು ಆ ನಿರ್ಧಾರ, ಯಾವ ನಿರ್ಧಾರವನ್ನು ಸಮೇತ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನೀರಾವರಿ ಮುಗಿದ ನಂತರ ಜಲಾಶಯದಲ್ಲಿ ಸಂಗ್ರಹ ಏನಿದೆ ಅದನ್ನು ನಾವು ಲೆಕ್ಕಾಚಾರ ಮಾಡಿ ಆ ವಿಚಾರವನ್ನು ICC.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.